ಆ್ಯಕ್ಚುಲಿ ನಾವು ಬೆಳಗ್ಗೆ ಉದ್ದಿನ ವಡೆ ತೊಗೊಂಡ್ವು.
ಇಲ್ಲ.
ಸರಿ, ಉದ್ದಿನ ವಡೆ ತೊಗೊಂಡ್ವು ನೋಡೋಣ ಅಂತ, ನಾವು ಸ್ವಲ್ಪ ಫೇವ್ರೇಟು. ಬಟ್ ಅವ್ರು ಯಜಮಾನ್ರು ಉದ್ದಿನ ವಡೆ ಕೊಡಿ ಅಂದರೆ 10 ರೂಪಾಯಿ ಸರ್, ಎಷ್ಟು ಬೇಕು ಅಂದರು. ಇದೇನಿದು 10 ರೂಪಾಯಿಗ? ಯಾಕಂದರೆ ಜಯನಗರ ಇದು, 10 ರೂಪಾಯಿ. ಮತ್ತು ಕ್ವಾಲಿಟಿ, ಆ ಇಂಗು ಎಷ್ಟು ಚೆನ್ನಾಗಿ ಘಮ ಬಂದಿದೆ ಅಂತಂದರೆ ನಾನು ಫಿದಾ ಆದೆ. ಇಲ್ಲೇ ಓಡಾಡ್ತಾ ಇದ್ದೀವಿ, ಮಿಸ್ ಮಾಡ್ಕೊಂಡ್ವಲ್ಲ ಇಷ್ಟು ದಿವಸ ಅಂತ. ಆಮೇಲೆ ಇವತ್ತು ಮಾವಿನಕಾಯಿ ಚಿತ್ರಾನ್ನ ಅಂತ ಬೆಳಿಗ್ಗೆ ಕೇಳ್ಪಟ್ಟೆ, ಮಧ್ಯಾಹ್ನ ಕಾಯ್ತಾ ಇದ್ದು ಈಗ ಮಾವಿನಕಾಯಿ ಚಿತ್ರಾನ್ನಕ್ಕೆ ಬಂದ್ವು. ಬಟ್ ಮಾವಿನಕಾಯಿ ಚಿತ್ರಾನ್ನ ಒಂದಿದೆ ಅಂದರು. ಓ ಸರಿ, ಇನ್ನೂ ಒಂದು ನೋಡ್ದಂಗೆ ಆಗತ್ತಲ್ವ. ಹಾಗಾಗಿ ಪುಳಿಯೋಗರೆ ಮತ್ತು ಮಾವಿನಕಾಯಿ ಚಿತ್ರಾನ್ನ ಎರಡು ಮಿಕ್ಸ್ ಮಾಡಿಕೊಟ್ರು. ನಮಗೂ ಒಂದು ಚಾನ್ಸ್ ಇದು, ಎರಡು ತಿಂದಂಗೆ ಆಯಿತು. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ. ಬಂಧುಗಳೇ, ನಾನಿವತ್ತು ಸ್ವಾಗತ್ ಬ್ರಾಹ್ಮಿಣ್ಸ್ ಕೆಫೆ ಹತ್ರ ಇದ್ದೀನಿ. ಇದೆಲ್ಲಿ ಬರುತ್ತೆ ಅಂತಂದ್ರೆ ಜಯನಗರ 4th block 7th main ರೋಡಲ್ಲಿ ಬರುತ್ತೆ. ಅದಕ್ಕೆ ನಿಮಗೆ ಲ್ಯಾಂಡ್ ಮಾರ್ಕ್ ಹೇಳ್ಬೇಕಂದ್ರೆ ಮನೆ ಹೋಳಿಗೆ ಅಂತ ಬರುತ್ತೆ. ಮನೆ ಹೋಳಿಗೆ ಪಕ್ಕದ ಪಕ್ಕನೇ ಬರುತ್ತೆ. ವಿನಾಯಕ ಟೆಂಪಲ್ ಬೇರೆ ಇದೆ. ನೀವು ಮೆಟ್ರೋ ಸ್ಟೇಷನ್ ಇಳಿದ್ರೆ, ಅಂದ್ರೆ ಜಯನಗರ ಮೆಟ್ರೋ ಸ್ಟೇಷನ್ ಇಳಿದ್ರೆ ಸ್ವಲ್ಪ ದೂರದಲ್ಲಿ ಒಂದೆರಡು ಹೆಜ್ಜೆ ನಾಲ್ಕು ಹೆಜ್ಜೆ ಮುಂದೆ ಬಂದ್ರೆ ಸಿಗುತ್ತೆ ನಿಮಗೆ ಸ್ವಾಗತ್ ಬ್ರಾಹ್ಮಿಣ್ಸ್ ಕೆಫೆ ಅಂತೇಳಿ. ಬನ್ನಿ, ಇದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ನೀವು ಪರಿಚಯ ಮಾಡ್ಕೊಡ್ತೀನಿ.
ಬಂಧುಗಳೇ, ನೀವು ನೋಡ್ತಾ ಇದ್ರೆ ಆಲ್ರೆಡಿ ನಿಮಗೆ ಗೊತ್ತಾಗಿದೆ, ಸ್ವಾಗತ್ ಬ್ರಾಹ್ಮಿಣ್ಸ್ ಕ್ಯಾಫಿ ಇದು ಬ್ರಾಹ್ಮಣರ ಹೋಟೆಲ್ಲು, ಪಕ್ಕ ಬ್ರಾಹ್ಮಣರ ಹೋಟೆಲು. ಹೋಟೆಲ್ನ ಮಾಲೀಕರು ಶೃಂಗೇರಿಯವರು. ಇವರು IT ಕಂಪ್ನಿಯಲ್ಲಿ ಉದ್ಯೋಗ ಮಾಡ್ತಾ ಇದ್ರು. IT ಕಂಪ್ನಿಯ ಉದ್ಯೋಗವನ್ನು ಬಿಟ್ಬಿಟ್ಟು ಹೋಟೆಲ್ ಉದ್ದಿಮೆಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಇವ್ರು ಹೇಳೋ ಪ್ರಕಾರ ಏನಪ್ಪ ಅಂತಂದರೆ, ಇವರು ಮನೆಗಳಲ್ಲಿ ಯಾವ ರೀತಿಯ ತಿಂಡಿ ತಿನಿಸುಗಳು ಊಟ ಮಾಡ್ತಿದ್ರೋ ಅದನ್ನೇ ನಾನಿಲ್ಲಿ ಮಾಡ್ತಾ ಇದ್ದೀನಿ ಸರ್ ಹೋಟೆಲ್ಲಿ. ಮತ್ತು ನನಗೆ ಹೋಟೆಲ್ ಉದ್ದಿಮೆ ಭಾಳ ಇಂಟ್ರೆಸ್ಟ್ ಇತ್ತು, ಹಾಗಾಗಿ ನಾನು IT company ಕೆಲಸ ಬಿಡಬೇಕಾಯ್ತು. ನಾನು ಬಿಟ್ಬಿಟ್ಟು ಹೋಟೆಲ್ ಉದ್ದಿಮೆಯನ್ನು ಮಾಡ್ತಾ ಇದ್ದೀನಿ. ನನಗೆ ಚೆನ್ನಾಗಾಗ್ತಿದೆ. ಈಗ ಹೋಟೆಲ್ ಸ್ಟಾರ್ಟ್ ಮಾಡಿ 3 ತಿಂಗಳಾಯಿತು, ಚೆನ್ನಾಗಿ ರೆಸ್ಪಾನ್ಸ್ ಇದೆ. ನಾನು ಮನೆಯಲ್ಲಿ ಯಾವ ರೀತಿಯ ತಿಂಡಿ ತಿನಿಸುಗಳು ಮಾಡ್ತಾ ಇದ್ದೀವೋ ಅದನ್ನೇ ಹೋಟೆಲಲ್ಲಿ ನಾನು ಇಂಟ್ರೊಡ್ಯೂಸ್ ಮಾಡಿದ್ದೀನಿ ಮತ್ತು ಅದನ್ನೇ ಮಾಡ್ತಾ ಇದ್ದೀನಿ. ಮುಖ್ಯವಾಗಿ ನಮ್ದು ಇಲ್ಲಿ ಗೀ ಟೊಮೊಟೊ ದೋಸೆ, ಗೀ ಆನಿಯನ್ ದೋಸೆ, ನೀರು ದೋಸೆ. ನೀರು ದೋಸೆಗೆ ಏನಪ್ಪ ಅಂತಂದರೆ ಪನ್ನೀರ್ ಗೀ ರೋಸ್ಟ್ ಅಂತ ಮಾಡ್ತಾರೆ. ಅದು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಅದನ್ನು ಭಾಳಷ್ಟು ಜನ ಬಂದು ಹುಡ್ಕೊಂಡು ತಿಂತಾರೆ ಇಲ್ಲಿ, ಹುಡ್ಕೊಂಡು ಹುಡ್ಕೊಂಡು ಬಂದ್ಬಿಟ್ಟು. ಅದೇ ರೀತಿಯಾಗಿ puliyogare, lemon rice, rice bath, ಖಾರ ಬಾತು, ಕೇಸರಿ ಬಾತು, ಗೀ ಮಸಾಲ ದೋಸೆ, ಗೀ ಪ್ಲೈನ್ ದೋಸೆ, ಗೀ ಪುಡಿ ಮಸಾಲ, ಗೀ ಪುಡಿ ಪ್ಲೈನು, ಖಾಲಿ ದೋಸೆ, ಇಡ್ಲಿ, ವಡ ಇದೆಲ್ಲ ಸಿಗುತ್ತೆ. ಇದ್ರ ಜೊತೆಗೆ ನಿಮಗೆ 2 ಮಿಕ್ಸ್ ಕೊಡ್ತಾರೆ. ಅಂದರೆ ಪುಳಿಯೋಗರೆ ಮತ್ತು ಮಾವಿನಕಾಯಿ ಚಿತ್ರಾನ್ನ ಕೂಡ ಇರುತ್ತೆ, ಅದು ಕೂಡ ಮಿಕ್ಸ್ ಕೊಡ್ತಾರೆ. ನೀವು ಮಿಕ್ಸ್ ಬೇಕಾದ್ರೂ ತಗೋಬೋದು, ಅಥವಾ ಒಂದೇ ಬೇಕಾದ್ರೂ ನೀವು ತಗೋಬೋದು.
ಇನ್ನು ಮಿಕ್ಕಿದ್ದಂಗೆ ನಿಮಗೆ ಎಲ್ಲ ತಿಂಡಿ ಐಟಮ್ಸ್ಗಳು ನಿಮಗೆ ಬೆಳಿಗ್ಗೆ 7:30 8 ಗಂಟೆಯಿಂದ ರಾತ್ರಿ 9:30 10 ಗಂಟೆವರೆಗೂ ಎಲ್ಲ ರೀತಿಯ ತಿಂಡಿ ತಿನಿಸುಗಳು ಸಿಗುತ್ತೆ. ಇಲ್ಲಿ ನಿಮಗೆ ಗೀ ಮಸಾಲ ದೋಸೆ ಅಂದರೆ ಗೀ ಪುಡಿ ಮಸಾಲ ದೋಸೆ ಕೂಡ ಭಾಳ ಫೇಮಸ್ ಇದೆ. ಅದೇ ರೀತಿ ಪಡ್ಡುನಂತೂ ಭಾಳಷ್ಟು ಜನ ಪಡ್ಡುನ ಹುಡ್ಕೊಂಬಂದು ಹುಡ್ಕೊಂಬಂದು ತಿಂತಾರೆ. ಈ ನೀರು ದೋಸೆಗೆ ಪನ್ನೀರ್ ಗೀ ರೋಸ್ಟ್ ಅಂತೂ ಸಿಕ್ಕಾಪಟ್ಟೆ ಫೇಮಸ್ ಆಗಿಬಿಟ್ಟಿದೆ. ಭಾಳಷ್ಟು ಜನ ಅದು ಸೆಲೆಕ್ಟ್ ಮಾಡಿ ಅದನ್ನೇ ತಿಂತಾ ಇರ್ತಾರೆ. ಅದೇ ರೀತಿಯಾಗಿ ನಿಮಗೆ ಮಿನಿ ಮೀಲ್ಸ್ ಅಂತ ಸಿಗುತ್ತೆ, ಕೇವಲ 60 ರೂಪಾಯಿ. ಮಿನಿ ಮೀಲ್ಸಲ್ಲಿ ನಿಮಗೆ ರೈಸು, ಸಾಂಬಾರು, ರಸಮು, ಹಪ್ಪಳ, ಪಲ್ಯ, ಉಪ್ಪಿನಕಾಯಿ, ಮಜ್ಜಿಗೆ ಇಷ್ಟು ಕೊಡ್ತಾರೆ. ಇದು ಕೂಡ ಮಧ್ಯಾಹ್ನ 12 ಗಂಟೆಯಿಂದ 3:30ವರೆಗೂ ಮಾತ್ರ ಮಿನಿ ಮೀಲ್ಸ್ ಇರುತ್ತೆ. ಈ ಸ್ವಾಗತ್ ಬ್ರಾಹ್ಮಿಣ್ಸ್ ಕಾಫಿ ಸ್ಟಾರ್ಟ್ ಆಗಿ ಕೇವಲ 3 ತಿಂಗಳಾಯಿತು. ಪಕ್ಕ ಬ್ರಾಹ್ಮಣರ ಶೈಲಿಯ ತಿಂಡಿಗಳು ಮತ್ತು ಊಟ ಸಿಗುತ್ತಿಲ್ಲಿ. ಸಾಕಷ್ಟು ಜನ ಬಂದವರೇ ಬಂದು ಬಂದು ಮತ್ತೆ ಊಟ ಮಾಡ್ತಾರೆ. ಬನ್ನಿ, ಇನ್ನೂ ಸಂಪೂರ್ಣವಾಗಿ ನಿಮಗೆ ಹೋಟೆಲ್ ಬಗ್ಗೆ ಪರಿಚಯ ಮಾಡ್ಕೊಡ್ತೀನಿ.
ಊಟ ತಗೊಂಡಿದ್ದೀರಾ?
ಹೌದು.
ಹೇಗಿದೆ ಟೇಸ್ಟ್?
ಪರವಾಗಿಲ್ಲ, ನಾನು ಇವಾಗ ಸಾಂಬಾರನ್ನ ತಿಂತಾ ಇರೋದು ಅಷ್ಟೇ. ಇನ್ನು ಪರವಾಗಿಲ್ಲ, ಚೆನ್ನಾಗೇ ಐತೆ.
ನೀವು ಮನೆಗೆಲ್ಲ ಮಾಡ್ತೀರಾ, ನಿಮ್ಗೆ ಗೊತ್ತಿರೋದು, ಅದಕ್ಕೆ ಕೇಳಿದೆ.
ಅದನ್ನು ಟೇಸ್ಟ್ ಬರ್ತೀವಿ ಇಲ್ಲಿ ಅಷ್ಟೇ.
ಚೇಂಜ್.
ಚೇಂಜ್ ಚೇಂಜ್ ಇರುತ್ತಲ್ವಾ, ಅದಕ್ಕೋಸ್ಕರ ಬರ್ತೀವಿ.
ಮಿನಿ ಮೀಲ್ಸ್ 60 ರುಪೀಸ್ ಏನೋ ಮಾಡಿದ್ದಾರೆ ಇವಾಗ ಊಟ.
ಹೌದೌದು.
ಒಬ್ರಿಗೆ?
ನನಗೂ ಇದೇ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತಾ? ಎಲ್ಲ ಏನ್ ತಿಂದಿದ್ದೀರಾ ಇಲ್ಲ ಹೋಟೆಲ್?
ಆಲ್ಮೋಸ್ಟ್ ಎಲ್ಲ ತಿಂದಿದ್ದೀವಿ.
ಹೌದಾ? ನಿಮಗೆ ಫೇವ್ರೇಟ್ ಅಂದ್ರೆ?
ನನಗೆ ಫೇವ್ರೇಟ್ ನೀರ್ ದೋಸೆ.
ನೀರು ದೋಸೆ. ಆವಾಗ ಇತರ ಸಿಗ್ತಾ ಇದೆ ಅಂತೆ ಪನ್ನೀರ್.
ಹಾ, ಅದ್ರ ಜೊತೆ ತಿಂದಿರೋದು.
ಅದು ಕಾಂಬಿನೇಷನ್ ಟ್ರೈ ಮಾಡಿದ್ದೀರಾ?
ಹಾ, ಟ್ರೈ ಮಾಡಿದ್ವಿ. ಸ್ಟಾರ್ಟಿಂಗ್ ಅಲ್ಲೇ ಟ್ರೈ ಮಾಡಿದ್ವಿ ನಾವು.
ಹೌದಾ?
ಹಾ, ಓಪನಿಂಗ್ ಡೇ ನೆಕ್ಸ್ಟ್ ಡೇನೆ ತಿಂದಿರೋದು.
ಓಪನಿಂಗ್ ನೆಕ್ಸ್ಟ್ ಡೇ. ಮತ್ತೆ ಪಡ್ಡು ಬೇರೆ ಇರುತ್ತಂತೆ.
ಹಾ, ಪಡ್ಡು.
ಅದು ಟೆಸ್ಟ್ ಮಾಡಿದ್ದೀರಾ?
ಆನಿಯನ್ ದೋಸೆ, ಪಡ್ಡು, ಅನ್ನ ಸಾಂಬಾರ್ ಎಲ್ಲ ಟ್ರೈ ಮಾಡ್ಬಿಟ್ಟಿದೀವಿ. ಎಲ್ಲ ಚೆನ್ನಾಗಿದೆ. ರೈಸ್ ಸಾಂಬಾರ್ ಚೆನ್ನಾಗಿದೆ.
Rice sambar, mini meals.
Mini meals.
ಅದು ಚೆನ್ನಾಗಿರುತ್ತೆ.
ತುಂಬಾ ಚೆನ್ನಾಗಿದೆ.
ಅದು ಟೆಸ್ಟ್ ಮಾಡಿದ್ದೀರಾ?
ಹಾ, ನಾವು ಜಾಸ್ತಿ ತಗೊಳ್ಳೋದೇ ಅದನ್ನ.
Mini meals.
Mini meals ಅಂದ್ರೆ ನೀರ್ ದೋಸೆ ಅದ್ ಬಿಟ್ರೆ mini meals.
Mini meals.
Super ಆಗಿರುತ್ತೆ, ನೀಟಾಗಿರುತ್ತೆ, ಕ್ಲೀನು, ರುಚಿ ಇದೆ. ಆ ಟೇಸ್ಟ್ ಪೌಡರ್ ಅದೆಲ್ಲ ಏನಿಲ್ಲ, ನ್ಯಾಚುರಲ್ ಆಗಿದೆ, ಚೆನ್ನಾಗಿದೆ.
ಏನೇನ್ ತಿಂದಿರಾ ಸರ್ ಇಲ್ಲಿ ತಿಂಡಿ?
ದೋಸೆ ತಿಂದೀನಿ, ನೀರ್ ದೋಸೆ ತಿಂದೀನಿ, ಪಡ್ಡು ತಿಂದೀನಿ, ಇವತ್ತು ಕರ್ಡ್ ರೈಸ್ ತಿಂತಾ ಇದ್ದೀನಿ.
ಕರ್ಡ್ ರೈಸ್ ತಿಂತಾ ಇದ್ದೀರಾ?
ಊಟನೂ ಚೆನ್ನಾಗಿರುತ್ತೆ.
ಊಟನೂ ತಿಂದಿದ್ದೀರಾ?
ರೇಟ್ ಅಷ್ಟೇ ರೀಸನಲ್ ಆಗಿರುತ್ತೆ.
ಹಾ ಹಾ
ಎಲ್ಲದಕ್ಕೂ ರೀಸನಲ್ ಆಗಿರುತ್ತೆ, ನೀಟ್ ಇರುತ್ತೆ.
ನೀಟ್ ಇರುತ್ತೆ.
ಮೈನ್ ಅದು ಚೆನ್ನಾಗಿದೆ.
ಚೆನ್ನಾಗಿ.
ಸರ್, ಬೆಳಗ್ಗೆ 7, 7:15ಗೆ ಓಪನ್ ಆಗುತ್ತೆ. ರಾತ್ರಿ 9:45, 10 ಗಂಟೆವರೆಗೂ ಸಿಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಎಲ್ಲ ಥರ ಟಿಫನ್ ಐಟಮ್ ಸಿಗುತ್ತೆ. ಇಡ್ಲಿ, ವಡೆ, ಪಡ್ಡು, ನೀರು ದೋಸೆ, ಮಸಾಲೆ ದೋಸೆ, ಟೊಮೆಟೊ ದೋಸೆ, ಆನಿಯನ್ ದೋಸೆ, ರೈಸ್ ಬಾತು, ಚಿತ್ರಾನ್ನ, ಪುಳಿಯೋಗರೆ ಆ ಥರ. ಸೊ ನಮ್ದ್ರಲ್ಲಿ ಫಾಸ್ಟ್ ಮೂವಿಂಗ್ ಅಂತಂದ್ರೆ ನೀರು ದೋಸೆ, ಪಡ್ಡು, ಮಸಾಲೆ ದೋಸೆ, ಖಾಲಿ ದೋಸೆ.
ಮತ್ತೆ ಇನ್ನೊಂದು ಅದು ಬಹಳ
ಟೊಮೆಟೊ ದೋಸೆ. ಟೊಮೆಟೊ ದೋಸೆ.
ಹೌದು, ಅಂದ್ರೆ ನಾವು ಟೊಮೆಟೊ ದೋಸೆ ಉತ್ತಪ್ಪಂ ತರ ಮಾಡೋದಿಲ್ಲ, ಅದನ್ನ ಹಿಟ್ಟಿಗೆ ಮಿಕ್ಸ್ ಮಾಡಿ ಮಸಾಲೆ ಹಾಕಿ ಮಾಡಿರ್ತೀವಿ.
ಅಂತ ಹೇಳಿ. ಆಮೇಲೆ ನೀರು ದೋಸೆಗೆ ಏನೋ ಚಟ್ನಿ ಕೊಟ್ಟು ಪನ್ನೀರ್ ಏನೋ ಸಿಗುತ್ತೆ ಅಂತ ಹೇಳ್ತಾರಲ್ಲ ಸರ್, ಕಾಂಬಿನೇಷನ್.
ಎರಡು ಆಪ್ಷನ್ ಇದೆ, ಲೈಕ್ ಇದರ್ ಚಟ್ನಿ ಕಾಯಿ ಬೆಲ್ಲ ತಗೋಬಹುದು, ಇಲ್ಲ ಅಂತಂದ್ರೆ ಚಟ್ನಿ ಮತ್ತೆ ಪನ್ನೀರ್ ಗೀ ರೋಸ್ಟ್ ತಗೋಬಹುದು.
ಅದು ಸಿಗುತ್ತಲ್ಲ ನೀರು ದೋಸೆಗೆ?
ಬೆಳಗ್ಗೆ ತಿಂಡಿಗೆ ಪನ್ನೀರ್ ಗೀ ರೋಸ್ಟ್ ಮಾಡೋದಿಲ್ಲ, ಆಫ್ಟರ್ 12 ಎಲ್ಲದೂ ಸಿಗುತ್ತೆ.
ಆಫ್ಟರ್ ಎಲ್ಲ ಸಿಗುತ್ತೆ. ಬೆಳಿಗ್ಗೆ ಅಂದ್ರೆ ಪರ್ಟಿಕ್ಯುಲರ್ ಏನಿರುತ್ತೆ? ಪಡ್ಡು ಎಲ್ಲ ಇರುತ್ತಾ?
ಬೆಳಗ್ಗೆ ಐಟಮ್ ಎಲ್ಲದೂ ಸಿಗುತ್ತೆ, ಬೆಳಗ್ಗೆ ನೀರು ದೋಸೆನೂ ಸಿಗುತ್ತೆ, ಬಟ್ ಪನ್ನೀರ್ ಗೀ ರೋಸ್ಟ್ ಮಾಡೋದಿಲ್ಲ, ಮಸಾಲೆ ಐಟಮ್ ಮಾಡೋದಿಲ್ಲ.
ಹಾಂ, ಪನ್ನೀರ್ ಒಂದು ಸಿಗಲ್ಲ. ಆಮೇಲೆ ನೀವು ಕಾಯಿ ಚಟ್ನಿ ಅದು ತೊಗೊಬೇಕಾಗುತ್ತೆ.
ನಾರ್ಮಲ್ ಬೆಳಗ್ಗೆ ಹೊತ್ತು ಬಂದ್ರೆ ಚಟ್ನಿ ಕಾಯಿ ಬೆಲ್ಲ ಸಿಗುತ್ತೆ,
ಮತ್ತೆ ಇಡ್ಲಿ, ಮಸಾಲೆ ದೋಸೆ, ವಡೆ ಅದೆಲ್ಲ ಮಾಮೂಲಿ ಇರುತ್ತೆ, ಇಡೀ ದಿನ ಸಿಗುತ್ತೆ.
ಅವೆಲ್ಲ ಇಡೀ ದಿನ ಸಿಗುತ್ತೆ.
ನಿಮಗೆ ಸ್ಪೆಷಲ್ ಅಂತಂದ್ರೆ ಆ್ಯಕ್ಚುಲಿ ಪನ್ನೀರು ಅಲ್ಲ, ಇದು ಸಾರಿ, ನೀರು ದೋಸೆ, ಪಡ್ಡು
ಮಧ್ಯ ಖಾಲಿ ದೋಸೆ, ಟೊಮೆಟೊ ದೋಸೆ, ಪಡ್ಡು, ನೀರು ದೋಸೆ ಜಾಸ್ತಿ ಹೋಗುತ್ತೆ.
ಇದು. ಹೌದು ಸರಿ. ಮಧ್ಯಾಹ್ನ ಸರ್?
ಮಧ್ಯಾಹ್ನ ಹೊತ್ತು 12 ಗಂಟೆಯಿಂದ 3:30ವರೆಗೂ ಮಿನಿ ಮೀಲ್ ಸಿಗುತ್ತೆ.
ಹಾಂ,
ಅನ್ನ, ಸಾರು, ಸಾಂಬಾರು, ಪಲ್ಯ, ಮಜ್ಜಿಗೆ, ಹಪ್ಪಳ, ಪಿಕ್ಕಲ್.
ಎಷ್ಟು ಸರ್ ಅದರಲ್ಲಿ ನಿಮಿಷ?
60 ರೂಪಾಯಿ ಸರ್.
60 ರೂಪಾಯಿನಾ?
ಅಂದರೆ ನಾವು ಸ್ಟೀಮ್ ರೈಸ್ ಯಾವುದು ಯೂಸ್ ಮಾಡೋದಿಲ್ಲ, ರಾ ರೈಸ್ ಹಾಕ್ತೀವಿ.
ಹಾಂ ಹಾಂ.
ಸೊ ಫ್ರೆಶ್ನೆಸ್ ಇರುತ್ತೆ ಯಾವಾಗಲೂ.
ಮತ್ತು ರಾತ್ರಿ ಊಟ ಇರಲ್ವಲ್ಲ, ಮಧ್ಯಾಹ್ನ ಮಾತ್ರ ಊಟ.
ರಾತ್ರಿ ಊಟ ಎಲ್ಲ ಮಧ್ಯಾಹ್ನ ಮಾತ್ರ.
ಮತ್ತೆ ಸಾಯಂಕಾಲ ಫುಲ್ ಬೆಳಗ್ಗೆಯಿಂದ ಸಂಜೆವರೆಗೂ ಇದ್ದೇ ಇರುತ್ತಲ್ಲ ಹೋಟೆಲ್ ರಾತ್ರಿವರೆಗೂ?
ಹೌದು, ಇರುತ್ತೆ, ಇಲ್ಲ ಕ್ಲೋಸ್ ಮಾಡೋದು.
ಕ್ಲೋಸ್ ಏನಿಲ್ಲ 4 ಗಂಟೆ. ಮತ್ತೆ ದೋಸೆ, ತಿಂಡಿ ಐಟಮ್ಸ್ ಎಲ್ಲ ಎನಿ ಟೈಮ್ ಸಿಗುತ್ತಲ್ಲ?
ದೋಸೆ ಐಟಮ್ ಬೆಳಗ್ಗೆ ಸ್ಟಾರ್ಟ್ ಆದರೆ ಸಂಜೆವರೆಗೂ ಸಿಗುತ್ತೆ, ಸಿಗುತ್ತೆ, ಎಲ್ಲದೂ ಸಿಗುತ್ತೆ ಸರ್.
ರಾತ್ರಿ 9:30 10 ಗಂಟೆವರೆಗೂ ಇರುತ್ತೆ. ಬೇರೆ ಪಡ್ಡು ಎಲ್ಲ ಎಲ್ಲದೂ ಸಿಗುತ್ತೆ.
ಮಿನಿ ಮೀಲ್ಸ್ ಮಾತ್ರ 12 ಗಂಟೆಗೆ ಓಪನ್ ಆಗಿ 3 ಗಂಟೆಗೆ ಕ್ಲೋಸ್ ಇರುತ್ತೆ, 3, 3:30 ಕ್ಲೋಸ್ ಮಾಡಿ.
12 ಗಂಟೆಯಿಂದ 3, 3:30 ಕ್ಲೋಸ್ ಆದರೆ ಮಿನಿಮಮ್ ಮಿಕ್ಕಿದ್ದೆಲ್ಲದೂ ಸಿಗುತ್ತೆ.
ಹಾಂ, ಬೇರೆ ಎಲ್ಲ ಟೈಮು ಸಿಗುತ್ತೆ.
9:30 10 ಗಂಟೆವರೆಗೂ ಸಿಗುತ್ತೆ.
ಹೌದು
ಅದೇ ಇಲ್ಲಿ ಏನಪ್ಪಾ ಅಂತಂದ್ರೆ ನೀರು ದೋಸೆ ಮತ್ತೆ ಪಡ್ಡು, ಆಮೇಲೆ ಟೊಮೊಟೊ ದೋಸೆ ಬಹಳ ಫೇಮಸ್ ಅಂತ ಬಹಳಷ್ಟು ಜನ ಬಂದು ತಿಂತಾರೆ.
ಹೌದು,
ಅದಕ್ಕೋಸ್ಕರ ನಾನು ಅದನ್ನ ವೀಕ್ಷಕರಿಗೆ ಗೊತ್ತಾಗಬೇಕು ಅಂತೇಳಿ ಮಾಡ್ತಾ ಇದ್ದೀನಿ.
thank you.
ಎಷ್ಟು ವರ್ಷ ಆಯ್ತು ಸರ್ ಹೋಟೆಲ್ ಮಾಡಿ?
ಇಲ್ಲ ಸರ್, ಇವಾಗ ಹೊಸದಾಗಿ ಮಾಡಿರೋದು.
ಹೌದಾ? ಹೊಸದಾಗಂದ್ರೆ?
ನಾನು IT ಕೆಲಸ ಮಾಡ್ತಿದ್ದೆ, ಬಿಟ್ಬಿಟ್ಟು ಫುಡ್ ಪ್ಯಾಷನ್, ಮನೇಲಿ ಏನು ಮಾಡ್ತೀವಿ ಅದನ್ನೇ ಇಲ್ಲೂ ಮಾಡ್ತೀವಿ ಸರ್.
ಹೌದ್ರಾ? ಹಾಂ ಹಾಂ,
ಅದು ಎಲ್ಲರಿಗೂ ಇಷ್ಟ ಆಗುತ್ತೆ ಅಷ್ಟೇ.
ಹೌದ್ರಾ? ಹಾಂ, ನೀವು ನೇಟಿವ್ ಸರ್?
ಶೃಂಗೇರಿ
ಶೃಂಗೇರಿನಾ? ಓ, ನೀವು IT ಕೆಲಸ ಮಾಡ್ತಿದ್ದೆ, ಇವಾಗ ಇದನ್ನು ಬಿಟ್ಬಿಟ್ಟು ಮಾಡಿದ್ರೆ. ರೀಸೆಂಟಾಗಿ ಮಾಡಿರೋದಲ್ವ ಹೊಸದಾಗಿ?
4 ಮಂತ್ಸ್ ಆಗ್ತದೆ.
4 ಮಂತ್ಸ್ ಆಗ್ತಾ ಬಂತು. ಹಾಂ, ಓಕೆ. ಹೆಂಗಿದೆ ಸರ್ ಎಲ್ಲ?
ಪರವಾಗಿಲ್ಲ ಸರ್, ರೆಸ್ಪಾನ್ಸ್ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ವಾ?
ಅಂದರೆ ನಾವು ಮನೇಲಿ ಏನು ಮಾಡ್ತೀವಿ ಅದನ್ನೇ ಇಲ್ಲೂ ಮಾಡ್ತೀವಿ ಸರ್.
ಅಡ್ರೆಸ್ ಹೇಳ್ಬಿಡಿ ಸರ್ ನಿಮ್ದು ಕರೆಕ್ಟಾಗಿ.
ಅಡ್ರೆಸ್ ಬಂದು ಜಯನಗರ 4th block, Ganapati ದೇವಸ್ಥಾನ ಹತ್ರ ಮನೆ ಒಳಗೆ ಇದೆ. ಅದರಿಂದ 3 ಬಿಲ್ಡಿಂಗ್ ಅದೇ ರೋಡಲ್ಲಿ ಮೂರನೇ building sir.
Metro station, Jayanagar metro station ಕೂದಳೆ ದೂರ ಅಲ್ವಾ?
100 walkable, 100 150 meters ಆಗ್ಬೋದು ಅಷ್ಟೇ.
Okay sir, thank you, thank you. ಏನು ತಗೊಂಡಿದ್ದೀರಾ?
ಗೀ ಪುಡಿ ಮಸಾಲೆ ದೋಸೆ, ನೀರು ದೋಸೆ.
ನೀರು ದೋಸೆ. ಹಾಂ, ನೀರು ದೋಸೆಗೆ ಇದು ಚಟ್ನಿ ಕೊಡ್ತಾರೆ. ಆ್ಯಕ್ಚುಲಿ ಇದಕ್ಕೆ ಪನ್ನೀರ್ ಮಸಾಲಾನು ಸಿಗುತ್ತೆ ಕಾಂಬಿನೇಷನ್. ಈ ಮೂರು ಚಟ್ನಿ ಜೊತೆಗೆ ಪನ್ನೀರ್ ಮಸಾಲಾನು ಸಿಗುತ್ತೆ. ಅದೇ ರೀತಿ ಅದು ಇದೆ ಆಪ್ಷನ್, 12 ಗಂಟೆನೂ ಸಿಗುತ್ತೆ. ಹೇಗಿದೆ ಟೇಸ್ಟ್ ಎಲ್ಲ?
ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಹೊಸದಾಗಿದೆ ಹೋಟ್ಲು, ಫಸ್ಟ್ ಟೈಮ್ ಬಂದಿದ್ದು?
ಫಸ್ಟ್ ಟೈಮ್ ಬರ್ತಾರೆ.
ಫಸ್ಟ್ ಟೈಮ್. ನೀರು ದೋಸೆ ತಗೊಂಡಿದ್ದೀನಿ. ನೀರು ದೋಸೆ ಪನ್ನೀರ್ ಗೀ ಮಸಾಲ, ಅದಕ್ಕೆ ಕೆಂಪು ಚಟ್ನಿ ಕೊಟ್ಟಿದ್ದಾರೆ. ಅದೇ ರೀತಿ ಬೆಲ್ಲದ ಚಟ್ನಿ ಇರುತ್ತೆ, ಬೆಲ್ಲದ ಪಾಕದಿಂದ ಅದು ಕೊಟ್ಟಿದ್ದಾರೆ. ಇದಕ್ಕೆ ನೀರು ದೋಸೆಗೆ ಏನಪ್ಪ ಅಂತಂದರೆ ಕಾಂಬಿನೇಷನ್ನು ಪನ್ನೀರ್ ಗೀ ರೋಸ್ಟ್ ಅಂತೇಳಿ. ನೀರು ದೋಸೆ ನೋಡ್ಬೋದು, ಎರಡು ನೀರು ದೋಸೆ ಇರುತ್ತೆ, ಬಿಸಿ ಬಿಸಿ ಇದೆ. ಇದಕ್ಕೆ ಇದೆ ಕಾಂಬಿನೇಷನ್ನು ಪನ್ನೀರ್ ಗೀ ರೋಸ್ಟ್.
ಚೆನ್ನಾಗಿದೆ. ನೀರು ದೋಸೆಗೆ ಪನ್ನೀರ್ ಗೀ ರೋಸ್ಟು ಸಖತ್ತಾಗಿದೆ. ಅದೇ ರೀತಿ ಚಟ್ನಿ ಇರುತ್ತೆ, ಕೆಂಪು ಚಟ್ನಿ. ಚಟ್ನಿನೂ ಟೇಸ್ಟ್ ಚೆನ್ನಾಗಿದೆ, ಚೆನ್ನಾಗಿದೆ. ಇದಿರುತ್ತೆ ಬೆಲ್ಲದ್ದು, ಇದು ಕೂಡ ಇದು ಬೇಕಾದ್ರೆ ನೀವು ತಿನ್ಬೋದು. ಚೆನ್ನಾಗಿದೆ. ಹುಣಸೆಹಣ್ಣು ಬೆಲ್ಲ ಎಲ್ಲ ಮಿಕ್ಸ್ ಇದೆ, ಚೆನ್ನಾಗಿದೆ ಒಂಥರ ಟೇಸ್ಟು. ಅದಕ್ಕಿಂತ ಮುಖ್ಯವಾದ ಕಾಂಬಿನೇಷನ್ ಏನಪ್ಪ ಅಂತಂದರೆ paneer ghee roast must try. ಇದು ಹಾಗೆ ನೀರು ದೋಸೆ ಪನ್ನೀರ್ ಗೀ ರೋಸ್ಟ್ ಸೂಪರ್ ಆಗಿದೆ. ನಾನು ನೋಡಿ ಮಸಾಲೆ ದೋಸೆ ತೊಗೊಂಡಿದ್ದೀನಿ. ಮಸಾಲೆ ನೋಡಬೇಕು, ಪುಡಿ ಮಸಾಲ ಇದು ಆ್ಯಕ್ಚುಲಿ ಪುಡಿ ಮಸಾಲ, ಪುಡಿ ಮಸಾಲ ದೋಸೆ. ಇದಕ್ಕೆ ಚಟ್ನಿ ಮಾತ್ರ ಗೀ ಪುಡಿ ಮಸಾಲ ದೋಸೆನೂ ಚೆನ್ನಾಗಿದೆ, ಟ್ರೈ ಮಾಡಿ, ಇದು ಚೆನ್ನಾಗಿದೆ, ಸಖತ್ತಾಗಿದೆ. ಅದೇ ಪಡ್ಡು ಕೂಡ ಚೆನ್ನಾಗಿರುತ್ತೆ. ಬಟ್ ನಾನು ಗೀ ಮಸಾಲ ದೋಸೆ, ಪುಡಿ ಮಸಾಲ ದೋಸೆ ನಾನು ನೀರು ದೋಸೆ ಎರಡು ತೊಗೊಳ್ತಾ ಇದ್ದೀನಿ, ಸಾಕಾಯಿತು. ಮಸ್ತಾಗಿದೆ.
ಮಿಕ್ಸ್ ಪುಳಿಯೋಗರೆ ಮತ್ತು ಚಿತ್ರಾನ್ನ, ಮಾವಿನ ಹಣ್ಣು ಮಾವಿನಕಾಯಿ ಇದು ಚಿತ್ರಾನ್ನ,
ಮಾವಿನಕಾಯಿ ಚಿತ್ರಾನ್ನ. ಆಮೇಲೆ ಬಜ್ಜಿ ತಗೊಂಡಿದ್ದೆ.
ಬಜ್ಜಿ ಚೆನ್ನಾಗಿದೆ ಸರ್, ತುಂಬ ಟೇಸ್ಟ್ ಇದೆ, ಚೆನ್ನಾಗಿದೆ.
ಹೇಗಿದೆ ಸರ್?
ವೆಜ್ ಪಲಾವ್.
ವೆಜ್ ಪಲಾವ್ ಬಂದಿದ್ದೀರಾ ಬೇರೆ ಟೈಮೆಲ್ಲ ಇಲ್ಲಿ?
ಹೌದು, ಮುಂಚೆ ಬಂದಿದ್ದೆ.
ಏನೇನು ತಿಂದಿದ್ದೀರಾ?
ನೀರ್ ದೋಸೆ, ಗೀ ಖಾಲಿ ದೋಸೆ, ಗೀ ಮಸಾಲೆ ದೋಸೆ ಎಲ್ಲ ತಗೊಂಡಿದ್ವಿ.
ಹಾಂ, ಎಲ್ಲ ತಿಂದ್ಬಿಟ್ಟಿದ್ದೀರಾ.
ಎಲ್ಲ ಚೆನ್ನಾಗಿ, ಎಲ್ಲ ಚೆನ್ನಾಗಿದೆ.
ಹೇಗಿರುತ್ತೆ ಟೇಸ್ಟ್ ಎಲ್ಲ? ಚೆನ್ನಾಗಿರುತ್ತಾ?
ಹಾ, ನಮ್ಮ ಊರ್ ಕಡೆ ಅವ್ರದ್ದೇ ಇದು, ಅದಕ್ಕೆ ನಮ್ಗೊಂಥರ ಟೇಸ್ಟ್ ಹಿಡ್ಸುತ್ತೆ ನನಗೆ.
ಹಾಂ, ಓ ನಿಮ್ಮೂರು? ಹಾಂ, ಯಾವ ನಿಮ್ಮದು?
ಉಡುಪಿ.
ಉಡುಪಿನಾ?
ಹೌದು.
ಹಾಗಾಗಿ ಇಡ್ಸುತ್ತೆಲ್ಲ ಟೇಸ್ಟ್ ಎಲ್ಲ.
ಹಾ, ಎಲ್ಲ ಟೇಸ್ಟ್ ಹಿಡ್ಸುತ್ತೆ, ಚೆನ್ನಾಗಿದೆ. ಹೈಜಿನಿಕ್ ಆಗಿ ಮಾಡ್ತಾರೆ.
ಹಾಂ,
ಕ್ವಾಲಿಟಿ ವೈಸು, ಪ್ರೈಸ್ ವೈಸ್ ಎಲ್ಲ ಕಂಫರ್ಟೇಬಲ್, ಪರ್ಫೆಕ್ಟ್ ಆಗಿದೆ. ಹಾ, ಕರೆಕ್ಟ್.
ಕಂಫರ್ಟಬಲ್ ಆಗಿದೆಯಾ?
ಮಿನಿ ಮೀಲ್ಸ್ ತಗೊಂಡಿನಿ.
ಹೌದಾ? ಆಲ್ರೆಡಿ ಊಟ ಮಾಡಿದ್ದೀರಾ ಇಲ್ಲಿ?
ಹಾಂ, ಮಾಡೀನಿ.
ಹೌದಾ? ಮತ್ತೆ ತಿಂಡಿ ಎಲ್ಲ ತಿಂದಿದ್ದೀರಾ ಸರ್?
ಹಾಂ, ತಿಂದೀನಿ.
ಏನು ತಿಂದಿದ್ದೀರಾ?
ಗೀ ಪೊಡಿ ದೋಸೆ ಮತ್ತು ಗೀ ದೋಸೆ, ಪ್ಲೈನ್ ದೋಸೆ ತಿಂದೀನಿ.
ಪಡ್ಡು ಎಲ್ಲ ಸಿಗುತ್ತಂತೆ?
ಹಾಂ.
ಪಡ್ಡು ಎಲ್ಲ ಸಿಗುತ್ತೆ, ಅದು ತಿಂದಿದ್ದೀರಾ?
ಹಾಂ, ಪಡ್ಡು ಸಿಗುತ್ತೆ. ಹಾಂ, ಇಲ್ಲ, ಇನ್ನೂ ಟೇಸ್ಟ್ ಮಾಡಿಲ್ಲ.
ಹಾಂ, ಹೆಂಗಿರುತ್ತೆ ಸರ್ ಮಿನಿಮಮ್?
ಹಾಂ, ಇದು ಚೆನ್ನಾಗಿರುತ್ತೆ.
ಒಬ್ರಿಗೆ ಕರೆಕ್ಟ್ ಆಗುತ್ತಾ?
ಹಾಂ, ಸಾಕು.
ಸಾಕಾಗುತ್ತಾ?
ಬಂಧುಗಳೇ, ತಿಂಡಿ ತಿಂದವ್ರು ಸುಮ್ಮನೆ ಇರ್ತಾರ?
ಹಾಂ.
ಫಿಲ್ಟರ್ ಕಾಫಿ ಸಿಗುತ್ತೆ. ಫಿಲ್ಟರ್ ಕಾಫಿ ಕೂಡ ಕುಡಿದ್ಬಿಟ್ಟು ಹೋಗ್ತಾರೆ. ಫಿಲ್ಟರ್ ಕಾಫಿ ಕೂಡ ಚೆನ್ನಾಗಿರುತ್ತೆ. ವಿಡಿಯೋ ಚೆನ್ನಾಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಚೆನ್ನಾಗಿತ್ತು, ಇಷ್ಟ ಆಯಿತು ಅಂತಂದರೆ ಬೇರೆಯವ್ರಿಗೆ ಶೇರ್ ಮಾಡಿ. ಹೊಸ ಹೋಟೆಲ್ ಆಗಿದೆ, ಬೇರೆಯವ್ರಿಗೂ ಗೊತ್ತಾಗಲಿ ಬಂಧುಗಳೇ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿಬಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಬಂಧುಗಳೇ.
ಚೆನ್ನಾಗಿದೆ ಕಾಫಿ ಕೂಡ, ಫಿಲ್ಟರ್ ಕಾಫಿ.
ತಿಂಡಿ ತಿಂದಮೇಲೆ ಕಾಫಿ ಕುಡಿದ್ರೆ ಒಂದು ಸಮಾಧಾನ.
ಬಾಯ್ ಬಾಯ್ ಬಂಧುಗಳೇ, ಇನ್ನೊಂದು ವಿಡಿಯೋ ಸಿಗ್ತೀನಿ. ಬಾಯ್ ಬಾಯ್.